ನಿಮ್ಮ ಅರುಣ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ವಿಡಿಯೋದಲ್ಲಿ ಕದಂಬರ ಬಗ್ಗೆ ಕದಂಬರ ಬಗ್ಗೆ ಹಾಗೂ ಅವರ ಇತಿಹಾಸವನ್ನು ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಕದಂಬರು ಕರ್ನಾಟಕದ ಅತ್ಯಂತ ಪ್ರಾಚೀನ ರಾಜವಂಶಸ್ಥರು. ಇವರು ಕ್ರಿಸ್ತಶಕ ನಾಲ್ಕನೇ ಶತಮಾನದಲ್ಲಿ ಮಯೂರ ಶರ್ಮಾ ಅವರು ಬನವಾಸಿ ಇಂದಿನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ಥಾಪಿ ಸ್ಥಾಪನಿಸಿದರು. ಆಳ್ವಿಕೆಯಲ್ಲಿ ಮುಖ್ಯವಾಗಿ ಬನವಾಸಿ ಮತ್ತು ಗೋವಾ ಮತ್ತು ಅವರು ಕನ್ನಡವನ್ನು ಅಧಿಕೃತ ಭಾಷೆಯಾಗಿ ಬಳಸಿದ ಬಳಸಿದ ಮೊಟ್ಟ ಮೊದಲ ರಾಜವಂಶಸ್ಥರು ಕದಂಬರು ಆಗಿದ್ದಾರೆ. ಅನೇಕ ಶತಮಾನಗಳ ಕಾಲ ಆಳ್ವಿಕೆ ನಡೆಸಿದ ನಡೆಸಿದರು ಕದಂಬರು. ಕದಂಬರ ನಂತರ ಚಾಲುಕ್ಯರು ಮತ್ತು ರಾಷ್ಟ್ರಕೂಟರು ದೊಡ್ಡ ಸಾಮ್ರಾಜ್ಯವನ್ನು ಸಾಮಂತರಾಗಿ ಆಳ್ವಿಕೆ ಆಳ್ವಿಕೆ ನಡೆಸಿದ್ದಾರೆ. ಕದಂಬರ ಇತಿಹಾಸವೆಂದರೆ ಮಯೂರ ಶರ್ಮ ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಬನವಾಸಿಯಲ್ಲಿ ಬನವಾಸಿಯನ್ನು ರಾಜಧಾನಿಯಾಗಿ ಸ್ಥಾಪಿಸಿದ್ದಾರೆ. ಕದಂಬ ವಂಶದ ಸ್ಥಾಪಕ ಮಯೂರ ಶರ್ಮ. ಕ್ರಿಸ್ತಶಕ ಮುನ್ನೂರ ನಲವತ್ತೈದನೇ ಇಸುವಿ. ಕದಂಬರು ಕನ್ನಡ ಭಾಷೆ ಭಾಷೆಯ ಕೊಡುಗೆಗಳೆಂದರೆ ಕದಂಬರು ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯಾಗಿ ಬಳಸಿದ್ದರು. ಮೊದಲ ರಾಜವಂಶಸ್ಥರಾಗಿದ್ದರು. ಕರ್ನಾಟಕ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆಯಾಗಿದೆ. ಕದಂಬರು ಸುಮಾರು ಸಾವಿರ ವರ್ಷಗಳ ಕಾಲ ಆಳ್ ಆಳ್ವಿಕೆ ನಡೆಸಿದವರು. ಕದಂಬರು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕೊಡುಗೆಗಳೆಂದರೆ ಕದಂಬರು ಕನ್ನಡ ಲಿಪಿಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಕದಂಬರ ದೇವಾಲಯಗಳು, ವಾಸ್ತುಶಿಲ್ಪಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ವಾಸ್ತುಶಿಲ್ಪ ವಾಸ್ತುಶಿಲ್ಪದ ನಂತರ ಚಾಣಕ್ಯ ಹೊಯ್ಸಳರ ಶೈಲಿಯನ್ನು ಅಡಿಪಾಯ ಹಾಕಿದವರು.
ಬನವಾಸಿಯ ಮಧುಕೇಶ್ವರ ದೇವಾಲಯ ಅವರ ಕಲೆಗೆ ಉದಾಹರಣೆಯಾಗಿದೆ. ಕದಂಬರ ವಾಸ್ತುಶಿಲ್ಪ ದಕ್ಷಿಣ ಭಾರತ ಶೈಲಿಗಳಲ್ಲಿ ಸರಣಿಗಳಲ್ಲಿ ಕದಂಬರು ಮುಂಚೂಣಿಯಲ್ಲಿದ್ದರು. ಅವರು ಐಹೊಳೆ, ಬಾದಾಮಿ ಮತ್ತು ಹಂಪಿ ಹಂಪಿ ಅನೇಕ ದೇವಾಲಯಗಳನ್ನು ಕದಂಬರ ವಾಸ್ತುಶಿಲ್ಪವನ್ನು ಶೈಲಿಯನ್ನು ನಿರ್ಮಿಸಲಾಗಿದೆ. ಕ್ರಿಸ್ತಶಕ ನಾನ್ನೂರ ಐವತ್ತರಲ್ಲಿ ರಚನೆಯಾಗಿದ್ದ ಕನ್ನಡದ ಮೊಟ್ಟ ಮೊದಲ ಶಾಸನವೆಂದರೆ ಹಲ್ಮಿಡಿ ಶಾಸನ. ಇದು ಕನ್ನಡ ಬೆಳವಣಿಗೆಗೆ ಲಿಪಿಗೆ ಕನ್ನಡ ಬೆಳವಣಿಗೆ ಲಿಪಿಗೆ ಬೆಳವಣಿಗೆ ಸಾಕ್ಷಿಯಾಗಿದೆ. ಕದಂಬರು ಸುಮಾರು ಸಾವಿರ ವರ್ಷಗಳ ಕಾಲ ಆಡಳಿತ ನಡೆಸಿದವರು. ಕದಂಬರ ಇವು ಕೊಡುಗೆಗಳಾಗಿವೆ.